ಜಿ ಬಿ ಎ ಮಾಡ್ತಿರೋದು ಅವರ ಅನುಕೂಲಕ್ಕೆ ಆಗ್ತಕ್ಕಂತೆ ಅದ್ರಲ್ಲೂ ಕೂಡ ಎಲ್ಲೆಲ್ಲಿ ಎಮ್ ಎಲ್ ಎನ್ಸ್ ಅವುಗಳನ್ನೇ ಟಾರ್ಗೆಟ್ ಮಾಡಿ ವಿಂಗಡಣೆ ಮಾಡಿರೋದು ಗಮನಕ್ಕೆ ಬರ್ತಾ ಇದೆ ಅಂತ ಒಂದು ಇವರು ಬಿಬಿಎಂಪಿಗೆ ಸಂಬಂಧಪಟ್ಟ ಚುನಾವಣೆ ಏನು ಇವತ್ತು ನಿಯಮಾನುಸಾರ ನಡೆಸಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಏನು ಅಂತಿಮ ದಿನ ಅಂತ ಒಂದು ನಿಗದಿ ಆಗಿತ್ತು ಏಪ್ರಿಲ್ ಹತ್ತೊಂಬತ್ತನೇ ತಾರತು ಆಗ ಆತ್ರ ಹತ್ರವಾಗಿ ಇವರು ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆಗೆ ಹೋದ್ರೆ ಕಾಂಗ್ರೆಸ್ ಪಕ್ಷ ಮೂವತ್ತರಿಂದ ನಲವತ್ತು ಸೀಟ್ ಕೂಡ ಗೆಲ್ಲೋದಿಲ್ಲ ಅಂತ ನೂರ ತೊಂಬತ್ತೆಂಟು ವಾರ್ಡ್ ನೋಡಿದ್ರೆ ಮೂವತ್ತು ಸೀಟು ಅಥವಾ ಇನ್ನೂರ ಇಪ್ಪತ್ತೈದು ವಾರ್ಡ್ ನಡೆದ್ರೆ ನಲವತ್ತು ಸೀಟ್ ಕೂಡ ಗೆಲ್ಲಲ್ಲ ಅನ್ನೋ ಒಂದು ಅವರ ಆಂತರಿಕ ಸರ್ವೆ ಅವರು ನಡೆಸ್ಕೊಂಡು ತಗೊಂಡು ಬೇಕಾದ್ರೆ ಇದ್ಮಾಡ್ಕೊಬಹುದು ಖಾಸಗಿ ಏಜೆನ್ಸಿ ಮೂಲಕ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಸರ್ವೆ ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂತ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಎಪ್ಪುಟ್ ಹೋಗ್ಬಿಟ್ಟಿರೋದ್ರಿಂದ ಈಗಾಗಲೇ ಕೇವಲ ಇಪ್ಪತ್ತಾರು ತಿಂಗಳ ಅವಧಿಯ ಅವರ ಆಡಳಿತದಲ್ಲಿ ಪ್ರತಿಯೊಬ್ಬ ಕನ್ನಡಿಗನ ತಲೆಗೆ ತಲಾ ಒಂದು ಲಕ್ಷದ ಹದಿನೆಂಟು ಸಾವಿರದ ಆರ್ನೂರ ಮೂವತ್ತು ರೂಪಾಯಿ ಹೆಚ್ಚು ಸಾಲದ ಹೊರೆ ಹೊಸಿರೋದ್ರಿಂದ ಕಂಟಿನ್ಯೂಸ್ ಆಗಿ ಇವರು ನೀರಿನ ಬೆಲೆ ಹಾಲಿನ ದರ ಎರಡು ಸಾರಿ ವಿದ್ಯುತ್ ಶಕ್ತಿ ಬೆಲೆ ಹಾಗೆ ಮದ್ಯದ ದರ ಹಾಗೆ ಬಸ್ ಬಸ್ ಪ್ರಯಾಣದ ದರ ಹಾಗೆ ನಮ್ಮ ಮೆಟ್ರೋ ದರ ಇದೆಲ್ಲದ ಸಾಲದು ಅಂತ ಹೇಳಿ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರು ಯಾವತ್ತೂ ಕೂಡ ಪ್ರಾಪರ್ಟಿಗಳನ್ನ ಸ್ವತ್ತುಗಳನ್ನ ಬೆಂಗಳೂರು ಸುತ್ತಮುತ್ತ ಪ್ರದೇಶಗಳು ತಗೊಳಕ್ಕೆ ಆಗಿರೋ ರೀತಿಯಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಗೈಡೆನ್ಸ್ ವ್ಯಾಲ್ಯೂಅನ್ನ ಇವರು ಜಾಸ್ತಿ ಮಾಡೋದ್ರ ಮೂಲಕ ಹೊಂದಕ್ಕೆ ದುಪ್ಪಟ್ಟು ಮಾಡೋದ ಹಿನ್ನೆಲೆಯಲ್ಲಿ ಇಡೀ ಬೆಂಗಳೂರು ಮಾನವದ ನಾಗರಿಕರು ಇವರ ವಿರುದ್ಧ ತಿರುಗಿದ್ದಿರೋದ್ ಒಂದು ಕಾರಣ ಆದ್ರೆ ಕಳೆದ ವರ್ಷ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಚಿಕ್ಕಬಳ್ಳಾಪುರನೂ ಸೇರಿದಾಗ ಯಾಕಂದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಐದು ಪಾರ್ಲಿಮೆಂಟರಿ ಕಾನ್ಸ್ಟುಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳೇ ಗೆಲ್ಲದೂ ಸಾಧಿಸಿದ್ರಿಂದ ಇವರು ಈಗ ನಡೆದ್ರೆ ನಮಗೆ ಚುನಾವಣೆ ನಡೆದ್ರೆ ನಮಗೆ ಸೋಲು ಸಿದ್ಧ ಅಂತ ಹೇಳಿ ಅದಲ್ಲದೆ ಇನ್ನೊಂದು ಎಸ್ ಡಿ ಪಿ ಮಾಡಿ ನೂರ ತೊಂಬತ್ತೆಂಟು ವಾರಿಗೆ ಚುನಾವಣೆ ನಡೆದ ನಾವು ಅರವತ್ತು ಸ್ಥಾನಗಳಲ್ಲಿ ಇನ್ನೂರ ಇಪ್ಪತ್ತೈದು ವಾರ್ಡ್ಗೆ ಚುನಾವಣೆ ನಡೆದ ನಾವು ಎಪ್ಪತ್ತೈದು ಸ್ಥಾನಗಳಿಗೆ ಸ್ಪರ್ಧೆ ಮಾಡ್ತೀವಿ ಅಂತ ಯಾವಾಗ ಘೋಷಣೆ ನಮ್ದು ನಮ್ದೇನಿದ್ರು ನಮ್ಮ ಅಲಯನ್ಸ್ ಬರೀ ಕೇವಲ ವಿಧಾನಸಭೆ ಚುನಾವಣೆಗೆ ಮಾತ್ರ ಸೀಮಿತವಾಗಿತ್ತು ಸ್ಥಳೀಯ ಸಂಸ್ಥೆಗೆ ಅದು ಈ ಅದು ಅನ್ವಯಿಸಲ್ಲ ಅಂತ ಯಾವಾಗ ಹೇಳೋಲ್ಲ ಅವಾಗ ಗಾಬ್ರಿಗೆ ಬಿದ್ದ ಯಾವ ಅಲ್ಪಸಂಖ್ಯಾತರನ್ನೇ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ನಂಬ್ಕೊಂಡು ಕೂತಿದ್ರು ಅವಾಗ ನಮ್ಗೆ ಇನ್ನೂ ಏಟ್ ಬೀಳತ್ತೆ ಒಂದೇ ಒಂದು ಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆ ಕಾಂಗ್ರೆಸ್ ಪಕ್ಷ ಇವತ್ತು ಬಿದಿ ಹಾಕು ಜಿ ಬಿ ಎ ಅನ್ನೋ ಹೆಸರಿನಲ್ಲಿ ಐದು ಪಾಲಿಕೆಗಳನ್ನ ಮಾಡಕ್ ಐದು ಪಾಲಿಕೆಗಳು ಯಾವ ರೀತಿ ಅನ್ಸೈಂಟಿಫಿಕ್ ಆಗಿ ಅವೈಜ್ಞಾನಿಕ ಮಾಡಿದ್ದಾರೆ ಅಂತಂದ್ರೆ ಕೇವಲ ಯಾವಾದ್ರೂ ಮಾಡಿ ಐದು ಕಾರ್ಪೊರೇಷನ್ ಅಲ್ಲಿ ಮೂರು ಅಥವಾ ನಾಲ್ಕು ಕಾರ್ಪೊರೇಷನ್ ತಮ್ಮ ಕೈಗೆ ತಗೊಳ್ಳಬೇಕು ಅನ್ನೋ ತೆಕೆಗ್ ತಗೊಳ್ಳಬೇಕು ಅನ್ನೋ ಒಂದೇ ಒಂದು ಕೇವಲ ದುರುದ್ದೇಶ ಇಟ್ಕೊಂಡು ಅಲ್ಪಸಂಖ್ಯಾತ ಮತದಾರ ಯಾವ ಅಲ್ಪಸಂಖ್ಯಾತ ಮತದಾರನ್ನ ಕಾಂಗ್ರೆಸ್ ಪಕ್ಷ ನೆಚ್ಕೊಂಡಿದೆ ಅವರ ಕಾಯ ಮತದಾರರು ಅಂತ ಅವ್ರು ಅಂತ್ಕೊಂಡಿದ್ದಾರೆ ಭಾವಿಸ್ಕೊಂಡಿದ್ದಾರೆ ಅಂತ ಅಲ್ಪಸಂಖ್ಯಾತರ ಮತದಾರ ಇರ್ತಕ್ಕಂಥ ಕ್ಷೇತ್ರಗಳನ್ನೇ ಒಂದೊಂದು ಕಾರ್ಪೊರೇಷನ್ಗೂ ಬಲವಂತವಾಗಿ ಒಂದು ದಿಕ್ಕು ತಪ್ಪಿಸಿ ಇನ್ನೊಂದು ದಿಕ್ ಬಗ್ಗೆ ಎಲ್ಲೂ ವೈಜ್ಞಾನಿಕವಾಗಿ ಮಾಡಿದೆ ಅದು ಅದು ನಿಯಮಾನುಸಾರ ಮಾಡಿದೆ ಬೇರೆ ಬೇರೆ ಭಾಗಗಳಿಂದ ತಗೊಂಡ್ಬಂದು ಆ ಒಂದು ಕಾರ್ಪೊರೇಷನ್ಗಳಿಗೆ ಸೇರಿಸಿ ಇವತ್ತು ಆ ಕಾರ್ಪೊರೇಷನ್ ತಗೊಳಕ್ ಕೊಟ್ಟಿದ್ರೆ ಪಶ್ಚಿಮ ಪಾಲಿಕೆಯನ್ನು ಹೊರತುಪಟ್ಟು ಆದ್ರೆ ಇವತ್ತ ಮಾಡಕೊಟ್ಟಿರ್ತಕ್ಕಂಥದ್ದು ಗೌಡರು ತುಂಬಾ ಏನು ಮಹತ್ವಾಕಾಂಕ್ಷಿಗಳನ್ನ ಇಟ್ಕೊಂಡು ನಾನೂರ ಎಂಬತ್ತಾರು ವರ್ಷಗಳ ಹಿಂದೆ ಬೆಂಗಳೂರು ಮಹಾನಗರ ಕಟ್ಟೋದು ಅವರು ಏನು ಹನ್ನೆರಡು ಹೋಬಳಿ ಜಾಗೀರಾಗಿ ಅಚ್ಯುತ್ನ ಕೊಟ್ಟಿದ್ರು ಚಕ್ರವರ್ತಿ ಅಚ್ಯುತ್ರ ಅದರಲ್ಲಿ ಕೇವಲ ಅರವತ್ತರಷ್ಟು ಭಾಗ ಮಾತ್ರ ಬೆಂಗಳೂರು ಬೆಳೆ ನಿಂತಿರುವಂತದ್ದು ಇನ್ನೂ ಸುತ್ತಮುತ್ತಲು ನೆಲವಂಗ್ಲ ನಮ್ಗೆ ಕುಂಬಳಗೋಡು ಪ್ರದೇಶ ವರ್ತೂರು ಆ ಹೊಸಕೋಟೆ ತಾಲೂಕು ಇದೆಲ್ಲ ಏನಿದೆ ಅವತ್ತು ಜಾಗೀರಾಗಿ ಬಂದಂತ ಜಾಗ ಅಲ್ಲಿ ತನಕ ಬೆಂಗಳೂರು ಹೋಗಿಲ್ಲ ಮೂರು ಕೋಟಿ ನಲ್ವತ್ತು ಲಕ್ಷ ಜನಸಂಖ್ಯೆ ಇರತಕ್ಕಂಥ ದೆಹಲಿ ಮಹಾನಗರ ಪಾಲಿಕೆಗೆ ಒಂದೇ ಕಾರ್ಪೊರೇಷನ್ ಮಾಡಿದ್ರು ಇದೇ ತರ ಮೂರು ಕಾರ್ಪೊರೇಷನ್ ನಮ್ಮ ಭಾರತೀಯ ಜನತಾ ಪಾರ್ಟಿನೇ ಮಾಡಿದ್ರು ಮೂರವಧಿಗೆ ಸುಸ್ತಾಗ್ಬಿಟ್ರು ಆರ್ಥಿಕ ಅಸಮತಲೋನ ದೊಡ್ಡ ಮಟ್ಟಕ್ಕಾಯ್ತು ಒಂದು ಕಾರ್ಪೊರೇಷನ್ ಆರ್ಥಿಕವಾಗಿ ದಿವಾಳಿ ಆಯಿತು ಹಾಗಾಗಿ ಆಮೇಲೆ ಒಂದು ರಿಯಲ್ ಎಸ್ಟೇಟ್ ಒಂದು ಒಂದಕ್ಕಿಂತ ಒಂದು ವ್ಯತ್ಯಾಸ ಆಯಿತು ಹಾಗೆ ನಿರುದ್ಯೋಗ ಸಮಸ್ಯೆಗಳು ಒಂದಕ್ಕಿಂತ ಒಂದು ಹೆಚ್ಚಾದಾಗ ಮೂರು ಕಾರ್ಪೊರೇ ಮೂರು ಚುನಾವಣೆ ವರ್ಷ ಸುಸ್ತಾಗಿ ಅವರು ಮತ್ತೆ ಮೂರು ಕಾರ್ಪೊರೇಷನ್ ನಿರ್ಣಯ ತಗೊಂಡು ಒಂದು ಕಾರ್ಪೊರೇಷನ್ ಮಾಡಬೇಕು ಅಂತ ಒಂದು ಒಂದು ಕಾರ್ಪೊರೇಷನ್ ಮಾಡಿದ್ರೆ ಅಂತ ಮೂರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇರತಕ್ಕಂಥ ದೆಹಲಿ ಮಹಾನಗರ ಪಾಲಿಕೆ ಒಂದೇ ಒಂದೇ ಪಾಲಿಕೆ ಇದೆ ಎರಡು ಲಕ್ಷದ ಹದಿನೇಳು ಲಕ್ಷ ಜನ ಜನಸಂಖ್ಯೆ ಇರತಕ್ಕಂಥ ಮುಂಬೈ ಮಹಾನಗರ ಪಾಲಿಕೆ ಅದು ಎರಡು ಕಾರ್ಪೊರೇಷನ್ ಮಾಡಿ ಫೇಲ್ಯೂರ್ ಆಗಿ ಆರ್ಥಿಕ ಅಸಮಲತಾವಣೆ ಮತ್ತೆ ಸಾಮಾಜಿಕ ಒಂದು ಅಷ್ಟು ಸಮಸ್ಯೆಗಳು ಪ್ರಾರಂಭ ಆಯಿತು ರಿಲೀಜಿಯಸ್ ಪ್ರಾಬ್ಲಮ್ ಆಯ್ತು ಧಾರ್ಮಿಕ ಸಮಸ್ಯೆಗಳು ಭಾಷಾ ಸಮಸ್ಯೆಗಳು ಪ್ರಾದೇಶಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಕಾಣಿಸ್ಕೊಂಡಿದ್ದ ಬೃಹನ್ ಮುಂಬೈ ಮಹಾ ಮಹಾನಗರ ಪಾಲಿಕಾ ಅಂತ ಒಂದು ಒಂದೇ ಕಾರ್ಪೊರೇಷನ್ ಆಯಿತು ಹಾಗೆ ಇವತ್ತು ಒಂದು ಲಕ್ಷ ಇಪ್ಪತ್ತೆರಡು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ ಮಹಾನಗರ ಹಾಗೆ ಒಂದು ಲಕ್ಷ ಹನ್ನೆರಡು ಸಾವಿರ ಒಂದು ಕೋಟಿ ಒಂದು ಕೋಟಿ ಹನ್ನೆರಡು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಹೈದರಾಬಾದ್ ಮಹಾನಗರ ಹಾಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ ಮಹಾನಗರ ಒಂದೇ ಕಾರ್ಪೊರೇಷನ್ ಇದೆ ಇವರು ಕೇವಲ ಅಧಿಕಾರವನ್ನ ಶತಾಯಗತಾಯ ವಾಮ ಮಾರ್ಗದಲ್ಲಿ ಆದರೂ ಇಳಿಲೇಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇವತ್ತು ಬೆಂಗಳೂರು ಮಹಾನಗರ ಐದು ಕಾರ್ಪೊರೇಷನ್ ಮಾಡಕ್ ಕೊಟ್ಟು ಆದ್ರೆ ಕನ್ನಡಿಗಳು ವಿಶೇಷವಾಗಿ ಬೆಂಗಳೂರಿನ ಮೂಲ ನಿವಾಸಿಗಳು ಅದು ತಿಂಗಳ ಸಮುದಾಯ ಇರಬಹುದು ಅಥವಾ ನೇಕಾರ ಸಮುದಾಯ ಇರ್ಬೋದು ಅಥವಾ ಯಾವುದೇ ಇಲ್ಲಿ ಒಕ್ಕಲಿಗ ಸಮುದಾಯ ಇರ್ಬೋದು ಇವರೆಲ್ಲ ಗಮನಿಸಬೇಕಾಗಿರ್ತಕ್ಕಂಥದ್ದು ಇವ್ರು ಇದೇ ಏನಾದ್ರು ಕಾರ್ಪೊರೇಷನ್ ಅಸ್ತಿತ್ವಕ್ಕೆ ಬಂದು ಬಿಟ್ರೆ ಏನಾದ್ರೂ ಬಂದ್ರೆ ಸೆಂಟ್ರಲ್ ಕಾರ್ಪೊರೇಷನ್ ಅಂತ ಏನು ಇವತ್ತು ಕೇಂದ್ರ ಮಹಾನಗರ ಪಾಲಿಕೆ ಅಂತ ಮಾಡಕ್ ಕೊಟ್ಟಿದ್ದಾರೆ ಯಾವತ್ತೂ ಕೂಡ ಒಬ್ಬ ಹಿಂದೂ ಧರ್ಮೀಯ ಇಲ್ಲಿ ಮಹಾಪೌರ ಆಗಲಿಕ್ಕೆ ಸಾಧ್ಯ ಇಲ್ಲ ಇನ್ನೊಂದು ಮಹಾ ಲಂಡನ್ ಮಹಾನಗರವನ್ನ ಕಳೆದ ಒಂದು ವಾರ ವಾರದಿಂದ ಲಂಡನ್ ಮಾರ್ದ ಇವತ್ತು ಪ್ರತಿಭಟನೆ ಕಿಚ್ಚು ಒಂದು ಲಂಡನ್ ಸಿಟಿಯನ್ನ ಶೇಕಡ ಅರವತ್ತು ಭಾಗವನ್ನು ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ಮಾಡಿ ಅದನ್ನ ಇಸ್ಲಾಮಿಕ್ ಸಿಟಿ ಅಂತ ಘೋಷಣೆ ಅಂತ ಒಂದು ಹೋರಾಟ ನಡೀತಾ ಇದೆ ಅದೇ ಪರಿಸ್ಥಿತಿ ಬೆಂಗಳೂರು ಮಹಾನಗರಕ್ಕೆ ಬರುತ್ತೆ ಇದ್ರ ಬದಲು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎಂ ಜಿ ಆರ್ ಆಶಾ ಎಂ ಜಿ ಆರ್ ಅವರ ಆಶಯ ಇದಂದಿರಾಗಾಂಧಿ ಅವರನ್ನು ಕೇಂದ್ರಾಡಳಿತ ಪ್ರದೇಶವನ್ನು ಮಾಡಕ್ ಕೊಟ್ಟಿದ್ರು ಅವತ್ತು ಅಣ್ಣ ಅವರ ಒಂದು ಧ್ವನಿಯತ್ತ ಬೆಂಗಳೂರು ಮಹಾನಗರ ಕೇಂದ್ರಾಡಳಿತ ಪ್ರದೇಶ ಆಗ್ತಾ ಇತ್ತು ಅವತ್ ಆಗೋಗ್ಬಿಟ್ಟಿದೆ ಚೆನ್ನಾಗಿತ್ತೇನೋ ಅಂತ ನಮ್ಗೆ ಅನ್ಸುತ್ತೆ ಮಹಾನ ಕರ್ನಾಟಕಕ್ಕೆ ರಾಜಧಾನಿಗೆ ಬೇರೆ ಮಹಾನಗರ ಮೈಸೂರು ದಾವಣಗೆರೆ ಮಂಗಳೂರು ಈ ತರ ಮಹಾನಗರಗಳು ರಾಜಧಾನಿ ಆಗೋದು ಆದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಸ್ವತಃ ಅವರ ತಂದೆಯ ಹೆಸರನ್ನ ಕೆಂಪೇಗೌಡರ ಮಗನಾಗಿ ದೊಡ್ಡಾಲ್ನಲ್ಲಿ ಕೆಂಪೇಗೌಡರ ಮಗನಾಗಿ ಯಾವ ಕೆಂಪೇಗೌಡರ ಹೆಸರನ್ನ ತಮ್ಮ ತಂದೆ ಇಟ್ಕೊಂಡಿದ್ದಾರೆ ಅಂತಹ ಕೆಂಪೇಗೌಡರು ಕಟ್ಟದಂತಹ ಈ ಮಹಾನಗರವನ್ನ ಇವತ್ತು ಛಿದ್ರಛಿದ್ರ ಮಾಡಿ ಇದನ್ನ ಒಂದು ಉತ್ತರ ಮಹಾನಗರ ಪಾಲಿಕೆ ಅದು ಉರ್ದು ಭಾಷಿಕರು ಮತ್ತು ತೆಲುಗು ಭಾಷಿಕರ ಹೇರಳು ಆಗಿರತಕ್ಕಂಥ ಪಾಲಿಕೆ ಆಗ್ತದೆ ಹಾಗೆ ಪೂರ್ವ ಪಾಲಿಕೆ ಉರ್ದು ತೆಲುಗು ತಮಿಳು ಮತ್ತೆ ಮಲಯಾಳಿ ಭಾಷಿಕರು ಯಥೇಚ್ಛ ಆಮೇಲೆ ಉತ್ತರ ಭಾರತೀಯ ಭಾಷಿಕರು ಜಾಸ್ತಿ ಇರತಕ್ಕಂಥ ಮಹಾನಗರ ಪಾಲಿಕೆ ಇರುತ್ತೆ ದಕ್ಷಿಣ ಪಾಲಿಕೆ ಯಥಾ ಪ್ರಕಾರ ಉರ್ದು ಮತ್ತು ತೆಲುಗು ಭಾಗಶಃ ಕನ್ನಡಮಯ ಭಾಷಿಕರು ಇರತಕ್ಕಂತಹ ಪಾಲಿಕೆ ಆಗ್ತದೆ ಪಶ್ಚಿಮ ಪಾಲಿಕೆ ಮಾತ್ರ ಕನ್ನಡಮಯ ವಾತಾವರಣ ಇರತಕ್ಕಂತ ಒಂದು ಕನ್ನಡಿಗರಿಗೆ ಸಿಗುವಂತ ಪ್ರದೇಶ ಆದರೆ ಆರ್ಥಿಕ ಅಸಮತೋಲನ ನೋಡಿದಾಗ ಕೇಂದ್ರ ಪಾಲಿಕೆಗೆ ಕೇವಲ ಇನ್ನೂರು ಕೋಟಿಗಿಂತಲೂ ಜಾಸ್ತಿ ಸಿಗಲ್ಲ ಪೂರ್ವ ಪಾಲಿಕೆಗೆ ಸಾವಿರದ ಆರ್ನೂರಿಂದ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಹೆಚ್ಚು ವಾರ್ಷಿಕ ಆದಾಯ ಸಿಗುತ್ತೆ ಪಶ್ಚಿಮ ಪಾಲಿಕೆಗೆ ಆರ್ನೂರಿಂದ ಆರುನೂರೈವತ್ತು ರೂಪಾಯಿ ಸಿಕ್ಕ ದಕ್ಷಿಣಕ್ಕೂ ಕೂಡ ಆರ್ನೂರಿಂದ ಆರುನೂರೈವತ್ತು ಕೋಟಿ ಸಿಗುತ್ತೆ ಉತ್ತರ ಪಾಲಿಕೆಗೆ ನಾನೂರೈವತ್ತರಿಂದ ಆರ್ನೂರು ಕೋಟಿ ಅಷ್ಟು ಸಿಗುತ್ತೆ ಇಲ್ಲಿ ಆರ್ಥಿಕ ಅಸಮತೋಲನ ಪೂರ್ವ ಪಾಲಿಕೆಗೆ ನಾವು ಇದನ್ನ ತುಲನೆ ಮಾಡಿ ನೋಡಿದಾಗ ದೊಡ್ಡ ಮಟ್ಟದ ಆರ್ಥಿಕ ಅಸಮತೋಲನ ಕೇಂದ್ರ ಪಾಲಿಕೆ ಮತ್ತು ಪೂರ್ವ ಪಾಲಿಕೆಗಳಿಗೆ ಆಗ್ತದೆ ಈ ರೀತಿ ಅದಲ್ಲದೆ ಸಾಮಾಜಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಭಾಷಾ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಧಾರ್ಮಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಉದ್ಭವ ಆಗುತ್ತೆ ಎಲ್ಲ ಎಲ್ಲಾ ರೀತಿಯಲ್ಲಿ ಬಿಬಿಎಂಪಿನ ಕೇವಲ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಇವತ್ತು ಬೆಂಗಳೂರು ಮಹಾನಗರ ಕೆಂಪೇಗೌಡ ಸಾವಿರದ ಐನೂರ ಮೂವತ್ತೆರಡರಲ್ಲಿ ಕಟ್ಟದಂತ ನಾಡಪುರ ಕೆಂಪೇಗೌಡರು ತುಂಬಾ ಮಹತ್ವಾಕಾಂಕ್ಷಿಗಳನ್ನ ಇಟ್ಕೊಂಡು ಕಟ್ಟದಂತ ಬೆಂಗಳೂರು ಮನಗರನ್ನ ಇವತ್ತು ಇವರು ಕೊಳ್ಳೆ ಇಡೋದ್ರು ಕೊಳ್ಳೆ ಇಡೋದ್ರ ಮೂಲಕ ಅದನ್ನ ಚಿತ್ರ ಮಾಡೋದ್ರ ಮೂಲಕ ಅಂತ ಮಹಾಪುರುಷನ ಒಬ್ಬ ಯಾವ ಒಂದು ಇಡೀ ಪ್ರಪಂಚದಲ್ಲಿ ಅತ್ಯಂತ ವೈಜ್ಞಾನಿಕವಾಗಿ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಒಂದು ಮಹಾನಗರವನ್ನು ನಿರ್ಮಾಣ ಮಾಡಿದೆ ಮತ್ತು ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ನೂರು ಅಡಿಗಳಿಗಿಂತ ಎತ್ತರದ ಪ್ರದೇಶದಲ್ಲಿ ಈ ಒಂದು ಮಹಾನಗರವನ್ನು ಎಲ್ಲ ಪ್ರಾಕೃತಿಕ ವಿಕೋಪಗಳಿಂದ ಮುಕ್ತವಾದಂತಹ ನಗರವನ್ನಾಗಿ ನಿರ್ಮಾಣ ಮಾಡಿದ್ರು ಅಂತಹ ಒಬ್ಬ ಮಹಾಪುರುಷ ನಾಡಪ್ರಭು ಕೆಂಪೇಗೌಡರ ಅವರ ಆಶಯಗಳಿಗೆ ಮಹತ್ವಾಕಾಂಕ್ಷೆಗಳಿಗೆ ತಿಲಾಂಜಲಿಯನ್ನು ಮತ್ತೆ ಕೊಳ್ಳಿಯನ್ನು ಹಿಡಿಯುವಂತಹ ಕೆಲಸವನ್ನ ಸ್ವತಃ ಕೆಂಪೇಗೌಡರ ಅವರ ಮಗ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಅದ್ಯಾವುದೋ ಕಾರಣಕ್ಕೆ ಕೆಂಪೇಗೌಡರ ಮೇಲೆ ಪೂರ್ವಾಗ್ರಹ ಪೀಡಿತರಾಗಿ ದ್ವೇಷದ ಮನೋಭಾವವನ್ನು ಉಟ್ಕೊಂಡಿರ್ತಕ್ಕಂತ ನಮ್ಮ ಸಿದ್ಧರಾಮಯ್ಯನವರು ಈ ಒಂದು ಅವರ ಕೆಂಪೇಗೌಡರ ಮೇಲೆ ಅವರ ದೇಶದ ಭಾವನೆಗಳನ್ನ ತೀರ್ಸ್ಕೊಳ್ಳೆ ಈ ಬೆಂಗಳೂರು ಮಹಾನಗರ ಚಿತ್ರಸಿದ್ಧವಾಗಿ ಮಾಡ್ತಾ ಇದ್ದಾರೆ ಆದರೆ ಈಗ ಇದಾಗ್ತಾ ಇರೋದು ಇದ್ರ ಜೊತೆಗೆ ಇಲ್ಲಿ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು ಅಂತ ನೋಡಿದಾಗ ನಿರಂತರವಾಗಿ ಕಳೆದ ಮೂರ್ನಾಲ್ಕು ಅವಧಿಗಳಿಂದ ಅಂದ್ರೆ ಡಿಲಿಮಿಟೇಷನ್ ಆದ ನಂತರ ಎರಡ್ ಸಾವಿರದ ಎಂಟರಲ್ಲಿ ಹೊಸದಾಗಿ ವಿಧಾನಸಭಾ ಕ್ಷೇತ್ರಗಳು ರಚನೆ ಆದ ನಂತರ ಆ ರಜನೆಯಾಗಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳು ಕಿ ನಿರಂತರವಾಗಿ ನಾಲ್ಕು ಬಾರಿ ಬಿಜೆಪಿ ಶಾಸಕರೇ ಆಯ್ಕೆ ಆಗಿ ಬಂದಂತ ಅಚ್ಚ ಬಿಜೆಪಿ ಮಯ ಬಿಜೆಪಿಯ ಭದ್ರಕೋಟೆ ಕ್ಷೇತ್ರಗಳು ಅಂತ ಏನು ಕರೀತಾ ಇದೆ ಅದ ನಗರ ವಿಧಾನಸಭಾ ಕ್ಷೇತ್ರ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ ಶತ್ರು ಪ್ರತಿನಿಧಿರುವಂತಹ ನಾಲ್ಕು ವಾರ್ಡ್ಗಳನ್ನ ದಕ್ಷಿಣ ಪಾಲಿಕೆಗೆ ನಾಲ್ಕು ವಾರ್ಡ್ಗಳನ್ನ ಪಶ್ಚಿಮ ಪಾಲಿಕೆಗೆ ಹಾಗೆ ಮಹದೇವಪುರ ಕ್ಯಾಪ್ನ ಅರವಿಂದ ಈಗ ಅವರು ಶ್ರೀಮತಿ ಅವರು ಮಂಜುಳಾ ಅವರು ಪ್ರತಿನಿಧಿಸ್ತಾ ಇರತಕ್ಕಂಥ ಕ್ಷೇತ್ರವನ್ನು ಎರಡು ಭಾಗ ಮಾಡಿರ್ತಕ್ಕಂಥದ್ದು ಹಾಗೆ ಕಳೆದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಇವತ್ತಿನ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಶಿವಕುಮಾರ್ ಅವರ ಅತ್ಯಂತ ಪ್ರೀತಿ ಪಾತ್ರವಾದಂತಹ ಅವರ ಸಹೋದರನ ಸೋಲಿಗೆ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ತೊಂಬತ್ತಾರು ಸಾವಿರ ಮತಗಳ ಅಂತರವನ್ನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ ಅವರು ಕೊಟ್ಟಂತ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರವನ್ನ ಆ ಕ್ಷೇತ್ರದ ಮುನಿರತ್ನ ಅವರ ಮೇಲೆ ಇರ್ತಕ್ಕಂಥ ಕೋಪಕ್ಕೆ ಅದನ್ನ ಮೂರು ಭಾಗಗಳಾಗಿ ತಿದ್ರಾ ಮಾಡಿರ್ತಕ್ಕಂಥದ್ದು ಹಾಗೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಎರಡು ಭಾಗಗಳಾಗಿ ವಿಭಜನೆ ಮಾಡಿರ್ತಕ್ಕಂಥದ್ದು ಈ ರೀತಿ ಆದರೆ ನಾವು ಇಲ್ಲ ಬೊಮ್ಮಳ್ಳಿ ಇಲ್ಲ ಆ ಬೊಮ್ಮಿ ದಕ್ಷಿಣ ಪಾಲಿಕೆಗೆ ಉಳ್ಕೊಂಡಿರ್ತಕ್ಕಂಥದ್ದು ಆದ್ರೆ ಇಲ್ಲಿ ಇವರು ಅರ್ಥ ಮಾಡ್ಕೋಬೇಕಾಗಿರೋದು ಒಂದು ನಾನು ಇವ್ರನ್ನ ಕೇಳುವಂತ ಉದಾಹರಣೆಗೆ ದಕ್ಷಿಣ ಪಾಲಿಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಪಶ್ಚಿಮ ಪಾಲಿಕೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಬಿಜೆಪಿ ಅಂತಕ್ಕಂಥ ಆ ಪಾಲಿಕೆಯಲ್ಲಿ ಒಂದು ರಸ್ತೆಗೆ ವೈಟ್ ಟಾಪಿಂಗ್ ಮಾಡಬೇಕು ಅಂತ ನಿರ್ಣಯ ತಗೊಂಡ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಅಧಿಕಾರ ಬರಂತ ಇನ್ನೊಂದು ಆ ರಸ್ತೆಗೆ ಡಾಂಬೀಕರಣ ಇದು ಮಾಡ ಮಾಡ್ರೀಕರಣ ಮಾಡೋಣ ಅಂತ ನಿರ್ಧಾರ ತಗೊಂಡ್ರೆ ಏನ್ ಮಾಡ್ತೀರಾ ಆಮೇಲೆ ರಾಜಕಾಲುವೆ ಎಂಟ್ನೂರ ಇಪ್ಪತ್ತೇಳು ಕಿಲೋಮೀಟರ್ ಉದ್ದದ ರಾಜಕಾಲುವೆ ಸಂಪೂರ್ಣವಾಗಿ ಎಲ್ಲಾ ಕ್ಷೇತ್ರಗಳು ಅರ್ದು ಹಂಚುವಾಗಿರ್ತಕ್ಕಂಥದ್ದು ನಾಲ್ಕು ಈ ಕಣಿವೆಗಳೇನಿದೆ ಚಲಘಟ್ಟ ಕಣಿವೆ ಹೆಬ್ಬಾಳ ಕಣಿವೆ ಕೋರ್ಮ ಕಣಿವೆ ಮತ್ತು ಋಷಭಾವತಿ ಕಣಿವೆ ಏನಿದೆ ಈ ಎಲ್ಲಾ ನೂರ ತೊಂಬತ್ತೆಂಟು ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಅಂಚು ಹಂಚು ಹೋಗಿರ್ತಕ್ಕಂಥದ್ದೆಲ್ಲ ಅದನ್ನ ಅದನ್ನ ಇವ್ರು ಯಾವ ರೀತಿ ಮಾಡ್ತಾರೆ ಅಭಿವೃದ್ಧಿಗೆ ಬಂದಾಗ ಇದೆಲ್ಲ ಇವ್ರಿಗೆ ಯಾವತ್ತು ಉತ್ತರ ಇಲ್ಲ ಕೇವಲ ಈ ಉದ್ದೇಶ ದುರುದ್ದೇಶ ಒಂದು ಶತಾಯಗತಾಯ ಕಾರ್ಪೊರೇಷನ್ ನ ತಮ್ಮ ಕೈ ತೆಕ್ಕಿ ಇಟ್ಕೋಬೇಕು ಅಂತಂದ್ರೆ ಅವಾಗ್ ಸರಿ ಹೇಗಾದ್ರೂ ಸರಿ ತಮ್ಮ ಮತ ಬ್ಯಾಂಕ್ ಮೂಲ ಮತ ಬ್ಯಾಂಕ್ ಬ್ಯಾಂಕ್ ಮತದಾರರ ತಯಾರ ಅನ್ಕೊಂಡಿದ್ದಾರೆ ಅವ್ರಲ್ಲಿ ಇರ್ತಕ್ಕಂಥ ಅವರ ಬಾಹುಳಿ ಅಧಿಕವಾಗಿರ್ತಕ್ಕಂಥ ಪ್ರದೇಶಗಳನ್ನ ಇವರು ಈ ಕಾರ್ಪೊರೇಷನ್ ಗಳಿಗೆ ಬಲವಂತವಾಗಿ ಎಲ್ಲಾ ಕಾರ್ಪೊರೇಷನ್ ತುರ್ಕಿ ಪಶ್ಚಿಮದ ತುರ್ಕಕ್ಕಾಗಿಲ್ಲ ಅಂತ ಅವ್ರು ಸ್ಪರ್ಶಿದ್ರೆ ಇನ್ನೆಲ್ಲ ಕಾರ್ಪೊರೇಷನ್ ತುರ್ಕಿ ಆ ಕಾರ್ಪೊರೇಷನ್ ತಮ್ಮ ಇದಕ್ಕೆ ಅಧೀನ ತಗೋಬೇಕು ತಮ್ಮ ತಗೋಬೇಕು ತಗೋಬೇಕನ್ನೋ ಒಂದೇ ಒಂದು ಉದ್ದೇಶ ಆದ್ರೆ ಈ ಸಂಬಂಧಪಟ್ಟಾಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರತಕ್ಕಂಥ ವಿಜೇಂದ್ರ ಅವರು ಹಾಗೆ ನಮ್ಮ ರಾಜ್ಯದ ವಿರೋಧ ಪಕ್ಷ ಆರ್ ಅಶೋಕ್ ಅವರು ಇದ್ರ ಬಗ್ಗೆ ಗವರ್ನರ್ಗೂ ದೂರವನ್ನ ಕೊಟ್ಟಿದ್ದಾರೆ ಅದು ಬೇರೆ ಪ್ರಶ್ನೆ ಆದ್ರೆ ಈಗ ನ್ಯಾಯಾಲಯದ ಕದವನ್ನ ನಾವೆಲ್ಲ ತಟ್ಟಿದ್ದೀವಿ ಎಲ್ಲ ಸಾರ್ವಜನಿಕ ಹಿತಾಸಕ್ತಿ ಮುಖದ ಅವರು ಈಗಾಗಲೇ ಅವರಿಬ್ರು ಪತ್ರಿಕಾಗೋಷ್ಠಿಗಳಲ್ಲಿ ಸ್ಪಷ್ಟಪಡಿಸಿದ್ದಾರೆ ನಮ್ಮ ಮ್ಯಾನಿಫೆಸ್ಟೋ ಏನಿದೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಣಾಳಿಕೆ ಏನಿದೆ ಅದರಲ್ಲಿ ಬೆಂಗಳೂರು ಮಹಾನಗರವನ್ನು ಹೊಡಿಲಿಕ್ಕೆ ವಿಭಜನೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿದ್ರು ಅವರು ಕೂಡ ಮೊನ್ನೆ ಸ್ಪಷ್ಟಪಡಿಸಿದ್ದಾರೆ ಅವರಿಬ್ಬರು ವಿಜೇಂದ್ರ ಅವರು ಹಾಗೆ ಆರ್ ಅಶೋಕ್ ಅವರು ನೀವ್ ಮಾಡಿದ್ರು ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ ತಕ್ಷಣ ಬೆಂಗಳೂರು ಮಹಾನಗರ ಎಷ್ಟೇ ವಿಭಜನೆ ಮಾಡ್ರು ಮತ್ತೆ ತಿರ್ಗಾ ಅದೇ ಗೃಹ ಬೆಂಗಳೂರು ಮಹಾನಗರ ಪಾಲಿಕೆಯನ್ನಾಗಿ ನಾವು ಪರಿವರ್ತನೆ ಮಾಡಿ ಒಂದೇ ಪಾಲಿಕೆಯನ್ನಾಗಿ ಚುನಾವಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ